ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ಡೇ 4. ಎಲ್ಲಿದೆಯಾ ನೀನು? ಕಾಣಿಸ್ತಿಲ್ಲ, ನಿಮ್ಮಮ್ಮ ಕಾಣಿಸ್ತಿದ್ದಾರೆ ಅನ್ಕೋತಿದ್ದೀರಾ? ಹೌದು, ಇವತ್ತು ನಾನು ಮಾಡ್ತಿಲ್ಲ, ನಮ್ಮಮ್ಮ ಮಾಡ್ತಿದೆ. ಏನು ಮಾಡ್ತಿದೆ? ಬದನೆಕಾಯಿ ಗೊಜ್ಜು ಮಾಡ್ತಿದೆ. ಹೇಗೆ ಮಾಡ್ತಿದೆ ಬನ್ನಿ ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಬದನೆಕಾಯಿ, ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಳ್ಳಿ. ಬಾಣಲೆ ಇಟ್ಟು ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗಾದ್ಮೇಲೆ ಅದಕ್ಕೆ ಟೊಮೊಟೊ ಹಾಕ್ಬಿಟ್ಟು ಫ್ರೈ ಮಾಡಿ. ಟೊಮೊಟೊ ಕೂಡ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳಿ. ಚಿಕ್ಕ ಸ್ಪೂನ್ ಆದರೆ 2 ಸ್ಪೂನ್, ದೊಡ್ಡ ಸ್ಪೂನ್ ಆದರೆ ಒಂದೇ ಸ್ಪೂನ್ ಸಾಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಾದ್ಮೇಲೆ ಅದು ಫ್ರೈ ಆಗೋವರೆಗೂ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೆ ಇರಿ, ಇಲ್ಲ ಅಂದರೆ ತಲೆ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ. ಇದಾದಮೇಲೆ ಹೆಚ್ಚಿಟ್ಕೊಂಡಿರೋ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಎರಡನ್ನೂ ಕೂಡ ಹಾಕೊಳ್ಳಿ ಬಾಣಲೆಗೆ. ನೀರಲ್ಲಿ ವಾಶ್ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು. ಬದನೆಕಾಯಿ ಆಲೂಗೆಡ್ಡೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಲೂಗೆಡ್ಡೆ ಅಂದರೆ ನಿಮ್ಗೆ ಗೊತ್ತು, ಆಲೂಗೆಡ್ಡೆ ಪೊಟ್ಯಾಷಿಯಮ್ ಇರುತ್ತೆ ಅಂತ. ಬದನೆಕಾಯಿಲಿ ನಮ್ಮಮ್ಮ ಹೇಳ್ತಿತ್ತು, ಬದನೆಕಾಯಿಲಿ ಫೈಬರ್, ಕ್ಯಾಲ್ಸಿಯಮ್ಮು, ವಿಟಮಿನ್ ಏನೇನೋ ಇರುತ್ತೆ, ತಿನ್ಬೇಕಮ್ಮ ಅಂತಿತ್ತು. ನನಗೆ ಗೊತ್ತಿಲ್ಲ, ಮೇ ಬಿ ಇರ್ಬೋದು ಅನ್ಸುತ್ತೆ. ನಮ್ಮಮ್ಮ ಹೇಳಿದಾದ್ಮೇಲೆ ಇದ್ದೇ ಇರುತ್ತೆ. ಸರಿ, ಈ ಬದನೆಕಾಯಿ ಸ್ವಲ್ಪ ಆ ಬದನೆಕಾಯಿ ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂದರೆ ತಲೆಗೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಒಂದು 4 to 5 minutes fry ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೆ ಇರಿ. ಅದಾದಮೇಲೆ ಅರಿಶಿನ ಪುಡಿ ಹಾಕಿ. ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್, ಹಾಗೇನೇ ಅದು ಇಮ್ಯುನಿಟಿ ಬೂಸ್ಟರ್. ಸೊ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಅಪ್ಪನ ಮನೆಯಲ್ಲಿ ಅಂದರೆ ಅಪ್ಪ ಮನೇಲಿ ಏನೇನು ಅಡುಗೆ ಮಾಡ್ತದೆ ಅಮ್ಮ, ಅಲ್ಲಿ ಎಲ್ಲದಕ್ಕೂ ಅರಿಶಿನ ಪುಡಿ ಹಾಕೇ ಹಾಕ್ತಾರೆ. ಆದರೆ ಅಮ್ಮಮ್ಮ ಮನೆಯಲ್ಲಿ ಅಷ್ಟು ಹಾಕಲ್ಲ, ಯಾವಾಗಾದ್ರೂ ಒಂದೊಂದಕ್ಕೆ ಮಾತ್ರ ಹಾಕ್ತಾರೆ ಅಷ್ಟೇ. ಬಟ್ ಅಪ್ಪನ ಮನೇಲಿ ಎಲ್ಲದಕ್ಕೂ ಅರಿಶಿನ ಪುಡಿ ಪಕ್ಕ ಇದ್ದೇ ಇರುತ್ತೆ. ಅರಿಶಿನ ಪುಡಿ ಹಾಕಿ ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಅಮ್ಮ ಜಾಸ್ತಿ ಕಲ್ಲುಪ್ಪೆ ಬಳಸೋದು, ನೀವು ಕೂಡ ಕಲ್ಲುಪ್ಪೆನ ಬಳಸೋದು. ಕಲ್ಲುಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಸೊ ಕಲ್ಲುಪ್ಪೆ ಬಳಸಿ ನೀವು ಕೂಡ. ಕಲ್ಲುಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಆಗೋ ಥರ. ಯಾಕಂದರೆ ಈಗ ಅಷ್ಟೇ ಪುಡಿ ಎಲ್ಲ ಹಾಕಿದ್ವಿ, ನಾವು ಉಪ್ಪು ಹಾಕಿದ್ವಿ, ಸೊ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಕೆಳಗಡೆ ತಳ ಹಿಡಿತಿರುತ್ತಲ್ಲ, ಸೊ ಹಾಗಾಗಿ ಒಂದು ಗ್ಲಾಸ್ ನೀರು ಹಾಕೊಳ್ಳಿ. ಒಂದು ಗ್ಲಾಸ್ ಅಂದರೆ ನಿಮಗೆ ಗೊತ್ತಾಗುತ್ತೆ ಕ್ವಾಂಟಿಟಿ ಎಷ್ಟು ನೀರು ಹಾಕೋಬೇಕು ಅಂತೇಳಿ. ಯಾಕೆಂದರೆ ಆ ತರಕಾರಿ ಎಲ್ಲ ಬೇಯುವಷ್ಟು ನೀರು ನೋಡ್ಬಿಟ್ಟು ನೀರು ಹಾಕೊಳ್ಳಿ. ಅಕಸ್ಮಾತ್ ತಲೆ ಹಿಡಿದಿದ್ರೆ, ಈಗ ನಮ್ಗೆ ಸ್ವಲ್ಪ ಅಮ್ಮ ಮಾಡ್ಬೇಕಾದ್ರೆ ತಲೆ ಸ್ವಲ್ಪ ಆಲ್ರೆಡಿ ಹಿಡಿದಿತ್ತು, ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ತಿದೆ. ನೀವು ಹಾಗೆ ಮಿಕ್ಸ್ ಮಾಡಿಕೊಂಡು ನೀರೆಲ್ಲ ಹಾಕೊಳ್ಳಿ. ನೀರು ಹಾಕೊಂಡಾದ್ಮೇಲೆ ಅದಕ್ಕೆ ಖಾರ ಪುಡಿ ಹಾಕಿ. ಒಂದು ಸ್ಪೂನ್. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಖಾರ ಪುಡಿ ನೋಡ್ಬಿಟ್ಟು ಅಷ್ಟನ್ನ ಹಾಕೊಳ್ಳಿ. ನಮ್ಮನೆ ಖಾರ ಪುಡಿ ತುಂಬ ಖಾರ ಇದೆಯಂತೆ, ಹಾಗಾಗಿ ಅಮ್ಮ ಒಂದೇ ಸ್ಪೂನ್ ಹಾಕೋದು. ನಿಮ್ಮನೆ ಖಾರ ಪುಡಿ ನೋಡಿಕೊಂಡು ನೀವು ಖಾರ ಪುಡಿನ ಹಾಕೊಳ್ಳಿ, ಆಯಿತಾ? ಸರಿ, ಖಾರ ಪುಡಿ ಹಾಕಾದ್ಮೇಲೆ ಒಂದೊಳ್ಳೆ ಮಿಕ್ಸ್ ಕೊಡಿ. ಒಂದೊಳ್ಳೆ ಮಿಕ್ಸ್ ಕೊಟ್ಟಾದ್ಮೇಲೆ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅನ್ಸಿದ್ರೆ ನಿಮಗೆ ಹಾಕೊಳ್ಳಿ, ಬೇಡ ಅನ್ಸಿದ್ರೆ ಅದು ನಿಮ್ಮ ಇಷ್ಟ. ಅಮ್ಮ ತರಕಾರಿ ಎಲ್ಲ ಬೇಯಲಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕಂತ ನೀರು ಹಾಕಿ ಪ್ಲೇಟ್ ಮುಚ್ಚುತ್ತು. ನಾನೇನು ಮಾಡ್ತಿದ್ದೀನಿ ಅಂತ ನೀವು ಕೇಳ್ತಿದ್ಯಲ್ವಾ, ಬನ್ನಿ ನಾನು ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇರುತ್ತೆ ಅಮ್ಮ. ಏನ್ ದಿಯಾ ಹಿಂಗೆ ನಿಂತ್ಕೊಂಡ್ಬಿಟ್ಟಿದ್ಯಾ ಅಂತಿದ್ಯಾ? ನಾನು ಟಿವಿ ನೋಡ್ತಾ ಇದ್ದೀನಿ. ಏನು ನೋಡ್ತಾ ಇದ್ದೀನಿ ಅನ್ಕೋತೀರಾ? ಜಿಂತಾತ ಸಾಂಗ್ ನಮ್ಮ ಸುದೀಪ್ ಸರ್ದು. ನನಗೆ ನನ್ನ ಸಾಂಗ್ ಪ್ಲೇ ಲಿಸ್ಟಲ್ಲಿ ಈ ಸಾಂಗ್ ನಂಗೆ ತುಂಬ ಫೇವ್ರೆಟ್. ಜಿಂತಾತ ಚಿತಾ ಚಿತಾ ಜಿಂತಾತ ಚಿಂತಾ ಚಿತಾ ಚಿತಾ ಚಿಂತಾ ತತ್ತ. ಎಷ್ಟು ಚೆನ್ನಾಗಿದೆ ಅಲ್ಲ ಸಾಂಗು, ನಾನೇ ಸಿಕ್ಕಾಪಟ್ಟೆ ಇಷ್ಟ. ಸರಿ ಸರಿ, ನಾವು ಒಳಗಡೆ ಸೀದೋಗ್ಬಿಡುತ್ತೆ ಅಂತೇಳಿ ಅಮ್ಮ ಒಳಗಡೆ ಬಂತು. ಒಳಗಡೆ ಬಂದು ಪ್ಲೇಟ್ ತೆಗೆದು ನೋಡಿದ್ರೆ ಆಲ್ಮೋಸ್ಟ್ ಬೆಂದಿತ್ತು. ನಾವು ಅದಕ್ಕೇನೆ ಕೊತ್ತಂಬರಿ, ಕಟ್ ಮಾಡಿರೋ ಕೊತ್ತಂಬರಿ ಹಾಕಿ ಇನ್ನೊಂದು ರೌಂಡ್ ಒಳ್ಳೆ ಮಿಕ್ಸ್ ಕೊಡ್ತು. ಏನು ಕಲರ್ಫುಲ್ ಆಗಿ ಕಾಣಿಸ್ತಿದೆ ಅಲ್ಲ? ಬರೀ ಕಲರ್ಫುಲ್ ಎಲ್ಲ ನೋಡೋ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಮ್ಮಮ್ಮ ಸ್ಟಾರ್ಟಿಂಗ್ ನಮ್ಮಪ್ಪ ಇದನ್ನ ಮಾಡಿಕೊಟ್ಟಾಗ, ಅಯ್ಯೋ ರೀ, ನಾವಿದೆಲ್ಲ ಮದುವೆ ಮುಂದೇನು ಬರೀ ಚಪಾತಿಗೆ ಅಥವಾ ದೋಸೆ ಅಷ್ಟೇ ರೀ ತಿನ್ನೋದು ಅಂತಂತೆ. ನಮ್ಮಪ್ಪ ಒಂದ್ಸಲಿ ಅನ್ನದ ಜೊತೆ ತಿನ್ನೋಡು ತುಪ್ಪ ಹಾಕೊಂಡು, ಮತ್ತೆ ಮತ್ತೆ ಬೇಕು ಅಂತೀಯ ಅಂತ. ಈಗಂತೂ ನಮ್ಮಮ್ಮ ವೀಕ್ಲಿ 2 ಟೈಮ್ಸ್ ಪಕ್ಕ ಮಾಡೇ ಮಾಡುತ್ತೆ. ಅಷ್ಟು ಇಷ್ಟ ಆಗಿದೆ ನಮ್ಮಮ್ಮಗೆ. ನೀವು ಮಾಡಿ ನೋಡಿ, ನಿಮ್ಗೂ ಇಷ್ಟ ಆಗೇ ಆಗುತ್ತೆ. ಪ್ಲೇಟ್ಗೆ ಬಿಸಿ ಬಿಸಿ ಅನ್ನ ಹಾಕೊಂಡು, ಒಂದು ಸ್ಪೂನ್ ತುಪ್ಪ ಹಾಕೊಂಡು ಕುತ್ಕೊಂಡು ತಿನ್ಸೋಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಂಗೆ ಅನ್ಕೊಟ್ಟಿದ ತಕ್ಷಣ ನಮ್ಮಮ್ಮ ಪ್ಲೇಟ್ ತೊಗೊಂಬಂದ್ಬಿಡ್ತು. ನಿಂಗೋಸ್ಕರ ತಂದೆ ಮಗಳೇ ಅಂತ ಹೇಳ್ಬಿಟ್ಟು. ಇವತ್ತು ನೀನು ತಿನ್ಬೇಡ, ನಾನು ತಿನ್ನಿಸ್ತೀನಿ. ಯಾಕೆ ಅಂದರೆ ನೀನು ತಿನ್ನೋದ್ಕಿಂತ ಹೆಚ್ಚಾಗಿ ಬೀಳ್ಸೋದೇ ಜಾಸ್ತಿ ಅಂತೇಳಿ ನನಗೆ ನಾನು ತಿನ್ನಿಸ್ತೀನಿ ಅಂತ ತಗೊಂಬಂತು. ಸರಿ, ಹೇಗಿದೆ ಅಂತ ಸ್ವಲ್ಪ ಅಮ್ಮ ತಿನ್ಬೋದಮ್ಮ ಅಂತ. ಅಯ್ಯೋ ತಿನ್ನು ಬಂಗಾರಿ, ನೀನು ತಿಂದು ಟೇಸ್ಟ್ ನೋಡು ಹೇಗಿದೆ ಹೇಳು ಅಂತು. ಒಂದು ತಿಂದ ತಕ್ಷಣ ಆಹಾ ಎಂಥ ರುಚಿ ಎಂಥ ರುಚಿ, ಸೂಪರ್ ಅಮ್ಮ ಅಂದ್ಬಿಟ್ಟೆ. ಆಮೇಲೆ ಕ್ಲಾಪ್ಸ್ ಕೂಡ ಹೊಡೆದೆ ನಾನು. ಆಮೇಲೆ ಅಮ್ಮ ನಮ್ಮ ಪಾಪುಗೆ ತಿನ್ನಿಸ್ಲಿಲ್ಲ ನೀನು, ಪಾಪುಗೆ ತಿನ್ಸಮ್ಮ ಅಂತು. ಆ್ಯಕ್ಚುಲಿ ಇದು ನಮ್ಮ ಪಾಪು ಅಂದರೆ ನನ್ನ ಫ್ರೆಂಡ್, ಇದು ಹೆಸರು ಗೊಂಬೆ ಅಂತೇಳಿ. ಪಾಪು ಕೂಡ ತಿಂದು ಪಾಪು ಅಂತ ಕರಿತೀನಿ, ಗೊಂಬೆ ಅಂತಲೂ ಕರಿತೀನಿ, ಎರಡು ಹೆಸರು ಕರಿತಿರ್ತೀನಿ. ಅದು ಕೂಡ ತಿಂದ್ಬಿಟ್ಟು ಸೂಪರ್ ಆಗಿದೆ ಅಂತ ಹೇಳ್ತು. ಸೊ ಇದಾಯಿತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.